ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಎಲ್ಲರಿಗೂ ಶುಭೋದಯ. ಹೇಗಿದ್ದೀರಿ? ಬಹಳದಿಂದ ಎಷ್ಟೋ ಜನಕ್ಕೆ ಕುತೂಹಲನೂ ಇತ್ತು, ಹಾಗೆ ಹಲವಾರು ಪ್ರಶ್ನೆಗಳಿದ್ದವು. ಗೊತ್ತಿಲ್ಲದಂಥ ವಿಷಯನ ಇವತ್ತು ತಗೊಂಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ವಿಷಯ ಅಂದರೆ, ಜೈನ ಮುನಿಗಳ ಕೈಯಲ್ಲಿರುವಂಥ ಈ ಪಿಂಚಿ ನವಿಲುಗರಿ. ಎಷ್ಟೋ ಜನ ನಾವೆಲ್ಲ ಚಿಕ್ಕವರಿದ್ದಾಗ ನೋಡಿದೀವಿ, ನವಿಲುಗರಿಯನ್ನು ಪುಸ್ತಕದಲ್ಲಿಟ್ಟರೆ ಪಾಸಾಗಿಬಿಡ್ತೀವಿ. ಎಷ್ಟೋ ಜನ ವಿಡಿಯೋದಲ್ಲಿ ನೋಡಿರ್ತೀರಿ ಅಥವಾ ಕೇಳಿರ್ತೀರಿ. ಎಷ್ಟೋ ಜನ ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ಈ ಮೂಲೆಯಲ್ಲಿ ನವಿಲುಗರಿ ಇಟ್ಟರೆ ಧನಪ್ರಾಪ್ತಿ ಆಗತ್ತೆ, ನಿಮಗೆ ಒಳ್ಳೇದಾಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಅವರವರ ಭಾವನೆಗೆ ತಕ್ಕಂತೆ ಅವರವರ ಆಗಿರ್ಬೋದು, ಅವರಿಗೆಲ್ಲ ಒಳ್ಳೇದಾಗಿರ್ಬೋದು, ಅಥವಾ ಯಾವುದೇ ಒಂದು ರಿಸಲ್ಟು ಅಥವಾ ಫಲಿತಾಂಶ ಕೊಟ್ಟದೇ ಇರಬಹುದು. ಆದರೆ ಇವತ್ತು ನಾನು ಹೇಳ ಹೊರಟಿದ್ದು ಮಯೂರ ಅಂದರೆ ನಮ್ಮ ಭಾರತೀಯ ದೇಶದ ರಾಷ್ಟ್ರ ಪಕ್ಷಿ ನವಿಲು ಬಗ್ಗೆ, ನವಿಲಿನ ಗರಿಯ ಬಗ್ಗೆ ಹೇಳಕ್ ಹೊರಟಿದ್ದೀನಿ. ಯಾಕೆ ಅಷ್ಟು ಮಹತ್ವವನ್ನು ಇದೆ ಅನ್ನೋದು ನಾವು ತಿಳ್ಕುವಂಥ ವಿಷಯ ಬಹಳಷ್ಟಿದೆ. ಹೀಗಾಗಿ ನನಗೆ ತಿಳಿದ ಮಟ್ಟಿಗೆ ಗ್ರಂಥದ ಆಧಾರ ಪ್ರಕಾರವಾಗಿ ನಿಮಗೆ ಇವತ್ತು ಹೇಳಕ್ಕೆ ಬಂದಿದ್ದೀನಿ. ನವಿಲು ಗರಿಗಳಿಂದ ಮಾಡಿದಂಥ ಜೈನ ಮುನಿಗಳು ಬಳಸುವ ಪಿಂಚಿ ಅಂತ ಕರಿತೀವಿ ನಾವು. ಹೀಗಾಗಿ ಮಯೂರ್ ಪಂಕ್ಷಿ ಬನಾ ಹುಯೆ ಪಿಂಚಿ ಕಮಂಡಲ ಶಾಸ್ತ್ರ. ಜೈನ ಮುನಿಗಳಲ್ಲಿ ಮೂರು ಮುಖ್ಯ ವಸ್ತುಗಳನ್ನು ಬಳಸ್ತಾರೆ. ಅದರಲ್ಲಿ ಜೈನ ಮುನಿಗಳು ಪಿಂಚಿ, ಕಮಂಡಲ, ಶಾಸ್ತ್ರ. ಶಾಸ್ತ್ರ ಅಂದರೆ ಜೈನ ಶಾಸ್ತ್ರಗಳನ್ನು ಬಳಸ್ತಾರೆ. ಇವು ಮೂರು ಮುಖ್ಯ ಜೈನ ಮುನಿಗಳ ಹತ್ರ ಸದಾಕಾಲವಿರುತ್ತೆ. ಅದೇ ಥರನಾಗಿ ಈ ಪಿಂಚಿಯು ಕೂಡ ಒಂದು. ಎಷ್ಟೋ ಜನಕ್ಕೆ ನವಿಲು ಗರಿಗಳು ಬಳಸುವಾಗ ಅದರಷ್ಟು ಕೋಮಲ ಯಾವುದೂ ಇರಲ್ಲ. ಹಲವಾರು ಧರ್ಮ ಪ್ರಕಾರ ನಾವೆಲ್ಲ ನೋಡಿದ್ದೀವಿ. ಕೃಷ್ಣನ ಕಿರೀಟದಲ್ಲಿ ಕೂಡ ನಾವು ನವಿಲುಗರಿಯನ್ನು ನೋಡ್ತೀವಿ. ಹಲವಾರು ಧರ್ಮಗಳಲ್ಲಿ ಕೂಡ ಇದನ್ನು ಬಳಸ್ತಾರೆ. ಹಾಗೆ ಇಲ್ಲಿ ಜೈನ ಧರ್ಮದಲ್ಲಿ ಇದನ್ನ ಯಾಕೆ ಬಳಸಲಿಕ್ಕೆ ಮುಖ್ಯ ಕಾರಣ ಅನ್ನೋದು ತಿಳ್ಕೊಬೇಕಾಗಿತ್ತು. ಇಲ್ಲಿ ಐದು ನವಿಲುಗರಿಗಳಲ್ಲಿ ಬಹಳಷ್ಟು ಮಹತ್ವವಿದೆ. ಏನಿದೆ? ಮೊದಲನೇದಾಗಿ ಅದರಲ್ಲಿ ಯಾವುದೇ ಧೂಳುಗಳನ್ನು ಅಬ್ಸರ್ವೇಷನ್ ಮಾಡಲ್ಲ, ಗ್ರಹಣ ಮಾಡಲ್ಲ. ಹಾಗೆ ನಾವು ಆ ಪಿಂಚಿಗಳಿಂದ ಒರೆಸಿಕೊಂಡಾಗ, ಮೈ ಒರೆಸಿಕೊಂಡಾಗ ಬೆವರನ್ನು ಅದು ಹೀರಿಕೊಳ್ಳಲ್ಲ. ಹಾಗೆ ಮೃದುತ್ವ ಇದೆ, ಅಂದರೆ ಅಷ್ಟು ಮೃದುವಾಗಿದೆ.
ಜೊತೆಗೆ ಅದು ಲಘುತ್ವ ಅಂದರೆ ಈ ಜಗತ್ತಿನಲ್ಲಿ ಅಷ್ಟು ಮೃದುವನ್ನು ಹೊಂದಿಕೊಂಡು, ಲಘು ಅಂದರೆ ಹಗುರ, ಲೈಟ್ ವೇಟ್ ಇರುವಂಥ ವಸ್ತು ಯಾವುದಿದ್ದರೆ ಜಗತ್ತಿನಲ್ಲಿ ಆ ನವಿಲುಗರಿ ಅಂತ ಕರಿತೀವಿ. ಹಾಗೆ ಸುಕುಮಾರತ್ವ ಅಂತ ಕರಿತೀವಿ. ಅಂದರೆ ಅತ್ಯಂತ ಅತ್ಯಂತ ಅತಿ ಸೂಕ್ಷ್ಮವಾಗಿದೆ. ಅದಕ್ಕಾಗಿ ಮೃದುತ್ವ ಅಂದರೆ ನಮ್ಮ ಕಣ್ಣಲ್ಲಿ ಆಡಿಸಿದು ಕೂಡ ನೋವಾಗದೆ ಅಷ್ಟು ಕೋಮಲವಾಗಿರುವಂಥದ್ದು. ಹೀಗಾಗಿ ನಾ ಎಲ್ಲರೂ ಕೇಳ್ಬೋದು, ಬೇರೆ ಬ ವಸ್ತ್ರಗಳಿಂದ ಅಥವಾ ದಾರಗಳಿಂದ ಮಾಡಿದಾದರೂ ಪಿಂಚಿ ಉಪಯೋಗ ಮಾಡಬೇಕಾಗಿತ್ತು. ಸರ್ಕಾರ ಯಾವಾಗ ರಾಷ್ಟ್ರ ಪ ಪಕ್ಷಿ ಅಂತ ನವಿಲನ್ನು ಘೋಷಣೆ ಮಾಡಿದಾಗ ಕೂಡ ಹಲವಾರು ನಿಷೇಧಗಳು ಬಂದರೂ ಕೂಡ ಅದಕ್ಕೆ ಸೂಕ್ತವಾದ ಕಾರಣಗಳನ್ನು ಕೊಟ್ಟು ಜೈನ ಧರ್ಮ ಪಿಂಚಿಗಳನ್ನು ಬಳಸಲಿಕ್ಕೆ ತಯಾರಾಯಿತು. ಹೀಗಾಗಿ ನವಿಲುಗರಿಗಳನ್ನು ನಾವು ಯಾವುದೇ ಜೀವ ಹಿಂಸೆ ಮಾಡದೆ ತನ್ನಷ್ಟಿಗೆ ತಾನೇ ಅದು ಉದುರಿಸಿ ಬಿಟ್ಟಾಗ ಅದನ್ನು ಸಂಗ್ರಹಿಸಿ ತಂದು ಅದನ್ನು ಕ ಸಿದ್ಧಪಡಿಸಿಕೊಡುವಂಥ ಜನರಿಗೆ ನಾವು ತಲುಪಿಸುತ್ತೀವಿ. ಅದನ್ನು ನಮಗೆ ವರ್ಷಕ್ಕೊಮ್ಮೆ ಪಿಂಚಿ ಪರಿವರ್ತನಾ ಕಾರ್ಯಕ್ರಮದಲ್ಲಿ ಮುನಿಗಳಿಗೆ ವಾಪಸ್ತೀವಿ. ಯಾಕಂದರೆ ನಾವು ಇವತ್ತು ಒಂದು ಕ್ರಿಮಿಕೀಟ ಅಥವಾ ಇರುವೆ, ಸಣ್ಣ ಇರುವೆ ಕೊಟ್ಟಾಗ ನಾವು ಕೈಯಿಂದ ಜಾಡಿಸಿದಾಗ ಇರುವಿಗೆ ಹಿಂಸೆ ಆಗತ್ತೆ, ಅದು ಸಾವು ಆಗ್ಬೋದು. ಹೀಗಾಗಿ ನಮ್ಮ ಕೀಟಗಳು ಕೂಡ ನಾವು ಕೈಯಿಂದ ಅಥವಾ ಯಾವುದೇ ಒಂದು ಬಟ್ಟೆಯಿಂದ ಒರೆಸಿದಾಗ ಅದನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸರಿಸುವಾಗ ಹಿಂಸೆ ಆಗತ್ತೆ, ಸಾವು ಆಗುತ್ತೆ. ಹೀಗಾಗಿ ಆ ಪಿಂಚಿಯಿಂದ ನಾವು ಸರಿಸ್ತಾ ಇದ್ದೀವಿ. ಜೈನ ಮುನಿಗಳು ಪಿಂಚಿಲ್ಲದೆ ಏಳು ಹೆಜ್ಜೆಗಳು ಕೂಡ ನಡೆಯಲಾರರು. ಹೀಗಾಗಿ ಪ್ರತಿಕ್ಷಣನೂ ಅದು ಬೇಕು. ಆಸನ ನಿಕ್ಷೇಪ ಅಂತ ಕರಿತೀವಿ. ಮುನಿಗಳು ಕುಂಡ್ರುವಾಗ ಅದನ್ನು ನೆಲವನ್ನು ಪಿಂಚಿಯಿಂದ ಸರಿಸುತ್ತಾರೆ. ಸಣ್ಣ ಸಣ್ಣ ಸೂಕ್ಷ್ಮಾಣು ಜೀವಿಗಳು, ಕ್ರಿಮಿಕೀಟಗಳು ಅದರಿಂದ ದೂರ ಹೋಗುತ್ತೆ. ಎತ್ತಿ ಇಟ್ಟ ಹಾಗೆ ಕೋಮಲದಿಂದ ಎತ್ತಿ ಹಿಡಿಯುತ್ತೆ. ಯಾವ ಹೇಗೆ ನಾವು ಮಗುವನ್ನ, ಚಿಕ್ಕ ಸಣ್ಣ ಮಗುವನ್ನ, ಹುಟ್ಟಿದ ಮಗುವನ್ನ ಹೇಗೆ ನಾವು ಕೋಮಲಗಳಿಂದ ನಾವು ಎತ್ತಿಕೊಳ್ಳುತ್ತೇವೆ, ಹಾಗೆ ಈ ಪಿಂಚಿ ಅಷ್ಟು ಕೋಮಲವಾಗಿ ಇರುವೆಗಳನ್ನ, ಸಣ್ಣ ಸಣ್ಣ ಕ್ರಿಮಿಕೀಟಗಳನ್ನ ಬದಿಗೆ ಸರಿಸುತ್ತೆ. ಹೀಗಾಗಿ ಧೂಳವನ್ನ ಸರಿಸುತ್ತೆ. ಹೀಗಾಗಿ ಶಾಸ್ತ್ರಗಳ ಗ್ರಂಥಗಳ ಮೇಲೆ ಏನಾದರೂ ಇದ್ದರೆ ಕೂಡ ಸರಿಸಿ ಆ ಶಾಸ್ತ್ರಗಳನ್ನು ಓದ್ತಾರೆ. ಹಾಗೆ ಕುಳಿತುಕೊಳ್ಳುವಾಗ, ಮುನಿಗಳು ಮಲಗುವಾಗ ಆ ಸ್ಥಳವನ್ನ ಆ ಕ್ರಿಮಿಕೀಟಗಳಿಂದ ಶುಚಿಗೊಳಿಸಲಿಕ್ಕೆ ಇದನ್ನು ಬಳಸ್ತಾರೆ. ಹೀಗಾಗಿ ಧೂಳನ್ನು ಗ್ರಹಣ ಮಾಡಲ್ಲ, ಹಾಗೆ ಬೆವರನ್ನು ಗ್ರಹಣ ಮಾಡಲ್ಲ. ಹೀಗಾಗಿ ಮೃದುತ್ವ, ನಾವು ಕಣ್ಣಿಗೆ ಕೂಡ ಒತ್ಕೊಂಡ್ರೂ ನಮಗಾಗಲ್ಲ. ಒಂದು ದಾರ ಅಥವಾ ಏನಾದರೂ ನಾವು ಕಣ್ಣಿಗೆ ಹೋದರೆ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಕೋಮಲಿರುವಂತಹ ಈ ಪವಿತ್ರವಾದ ನವಿಲುಗರಿಗಳಿಂದ ಗುಚ್ಛಗಳನ್ನು ತಯಾರು ಮಾಡಿ ನವಿಲುಗರಿಗಳನ್ನು ಪಿಂಚಿ ರೂಪದಲ್ಲಿ ಬಳಸ್ತಾರೆ. ಇನ್ನೊಂದು ಮುಖ್ಯ ಕಾರಣ, ಇದಕ್ಕೆ ಯಾವ ಮಲಮೂತ್ರಗಳಾಗಿ ಅಥವಾ ಪಾಪ ಕ್ರಿಯಾದಿಗಳು ಅಂಟಿಕೊಂಡಿರಲ್ಲ, ಹೀಗಾಗಿ ಪರಿಶುದ್ಧವಾಗಿರುತ್ತೆ. ಯಾಕಂದರೆ ಅದು ರತಿಕ್ರಿಯೆ ಮಾಡದೆ ಅದು ಜನ್ಮವನ್ನು ತಾಳಿರುತ್ತೆ. ಹೀಗಾಗಿ ಯಾವುದೇ ರಕ್ತ ಕೀವು ಮಲಮೂತ್ರಗಳಿಂದ ಪರಿಶುದ್ಧವಾಗಿರುತ್ತೆ. ಹೀಗಾಗಿ ಅದನ್ನು ಜೈನ ಮುನಿಗಳು ಬಳಸ್ತಾರೆ. ಹಲವಾರು ಧರ್ಮದಲ್ಲಿ ಹಲವಾರು ರೀತಿ ಇದ್ದರೆ ಜೈನ ಧರ್ಮದಲ್ಲಿ ಈ ಪ್ರಕಾರ ಬಳಸ್ತಾರೆ. ಹೀಗಾಗಿ ನಾವು ಯಾವುದೇ ಹಿಂಸೆ ಮಾಡದೆ ಸಂಗ್ರಹಿಸಿದ ನವಿಲುಗರಿಗಳಿಂದ ಮಾಡಿದಂಥ ಪಿಂಚಿಗಳನ್ನು ಚಾತುರ್ಮಾಸ ಸಮಯದಲ್ಲಿ ವರ್ಷಕ್ಕೊಮ್ಮೆ ಅದನ್ನು ಪಿಂಚಿ ಪರಿವರ್ತನ ಅಂತೇಳಿ ಜೈನ ಬಂಧುಗಳು ಮುನಿಗಳಿಗೆ ಎಲ್ಲಿರ್ತಾರೆ ಅಲ್ಲಿ ಹೋಗಿ ಅದನ್ನು ಕೊಡುತ್ತಾರೆ. ಯಾಕಂದರೆ ಬಹಳ ದಿನ ಒಂದು ವರ್ಷ ಆದಮೇಲೆ ಅದರ ಕೋಮಲತೆ ಹೋಗಿರುತ್ತೆ. ಹೀಗಾಗಿ ಅದನ್ನು ಮತ್ತೆ ಹೊಸ ಪಿಂಚುಗಳನ್ನು ಕೊಟ್ಟು ಹಳೆ ಪಿಂಚುಗಳನ್ನು ಮಂದಿರಗಳಲ್ಲಿಡ್ತಾರೆ. ಕೆಲವೊಂದು ಜನ ಜೈನ ಬಂಧುಗಳು ಅದನ್ನು ಮುನಿಗಳಿಂದ ಪಡೆದು ಅದನ್ನು ಒಂದಿಷ್ಟು ಸವಾಲು ರೂಪದಲ್ಲಿ ಅದನ್ನು ಕೊಂಡು ಅದನ್ನು ತಗೊಂಡುಕೊಂಡು ಹೋಗುತ್ತಾರೆ. ಇದೇ ಜೈನ ಧರ್ಮದ ಫಿಲಾಸಫಿ. ಮೂರನೇ ಭಾಗ ಆರಂಭ ಆಗಿದೆ. ನಾಲ್ಕನೇ ಬಾರ ಭಾಗದಲ್ಲಿ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಪಿಂಚಿ ಮಹತ್ವ ಅಂದರೆ ಏನು ಗೊತ್ತಾಯಿತು, ನವಿಲುಗರಿ ಬಗ್ಗೆ ನೀವು ತಿಳ್ಕೊಂಡಿದ್ರಿ. ಮುಂದೆ ಬರುವಂಥ ಹಲವಾರು ವಿಷಯಗಳು ಬಹಳಷ್ಟು ಅದ್ಭುತ ರೋಚಕ ಇರುತ್ತೆ. ನಿಮಗೆ ತಿಳಿಯಲಾರದ ವಿಷಯಗಳು, ಹಲವಾರು ಪ್ರಶ್ನೆಗಳಿಗೆ ಕುತೂಹಲ ಭರಿತ ಇರುತ್ತೆ. ಯಾರಿಗೆ ಕೇಳೋಣ ಅನ್ನುವಂಥ ಸಂದರ್ಭದಲ್ಲಿ ಅವುಗಳನ್ನೆಲ್ಲ ನಾನು ಹೊತ್ತು ತಂದಿದ್ದೀನಿ. ಇವೆಲ್ಲ ಕೆಲವೊಂದಿಷ್ಟು ಹೊರಗಡೆ ಸಿಗದಂಥ ಮಾಹಿತಿಗಳು ನಿಮಗಾಗಿ ತಂದಿದ್ದೀನಿ. ಹೀಗೆ ನೋಡ್ತಾ ಇರಿ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ನೂರ ಎಂಟು ಮುನಿಶ್ರೀ ಅಂದರೆ ಏನು ಅನ್ನುವಂಥ ವಿಷಯನ ತೆಗೆದುಕೊಂಡು ಬರ್ತೀನಿ. ನೂರ ಎಂಟು ಯಾಕಂತಾರೆ, ಒಂದೂರ ಎಂಟು ಶ್ರೀ ಮುನಿಶ್ರೀ ತರುಣ್ ಸಾಗರ್ ಮಹಾರಾಜರು, ಒಂದೂರ ಎಂಟು ಶ್ರೀ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿಸಾಗರ್ ಅಂದ್ರೆ ಏನು, ನೂರ ಎಂಟು ಏನಿದು ಅಂಕೆ ಸಂಖ್ಯೆ ಯಾಕೆ ಬಳಸಿದ್ರು ಅನ್ನೋದು ಅದನ್ನು ಹೊತ್ತು ತರುತ್ತೀನಿ ನಾಳಿನ ವಿಷಯದಲ್ಲಿ. ಎಲ್ಲರಿಗೂ ನಮಸ್ಕಾರ.